ನಮಸ್ಕಾರ ರೀಪ ಎಲ್ಲರಿಗೂ. ಜವಾರಿ ಕಾಕ ವಿಜಾಪುರದ ಚುನಾವಣೆ ಅಖಾಡಕ್ಕೆ ಬಂದ ಇಳದಾನ. ಬಾಗಲಕೋಟೆ ಮುಗಿಸ್ಕೊಂಡ್ ಈಗ ಜವಾರಿ ಕಾಕ ವಿಜಾಪುರ ಲೋಕಸಭಾ ಚುನಾವಣೆ ರಣಕಹಳೆ ಏರಾಕತೈತ್ರಿ. ಬಿಸಿಲು ಭಾಳ ಏರಾಕತೈತಿ. 10 ಗಂಟೆ ಆತ. ಎಷ್ಟು ಬಿಸಿಲು ರೀಪ ಇದು. ಈ ಬಿಸಿಲಿನ ಬೇಗದಿಂದ ಎಷ್ಟು ಜನ ಕೂಲಿಕಾರ ಜನ ಬರಾಕತ್ತಾರ, ಹಳ್ಳಿ ಜನ ಸಹಿತ ಬರಾಕತ್ತಾರ. ದೈನಂದಿನವಾಗಿ ಅವರಿಗೆ ದಿನಗೂಲಿ ಆಧಾರದ ಮೇಲೆ ಇಲ್ಲಿ ಜೀವನ ಮಾಡ್ತಾರ. ಎಷ್ಟು ಕೆಟ್ಟ ಪರಿಸ್ಥಿತಿ ರೀ. ಇವತ್ತು ಆರಿಸಿ ಬರುವಂಥ ಲೋಕಸಭಾ ಸದಸ್ಯ ಯಾರು? ಇದೇ ವಿಜಾಪುರದಿಂದ, ಇದು ಮೀಸಲು ಕ್ಷೇತ್ರ, ಭಾರತೀಯ ಜನತಾ ಪಕ್ಷದಿಂದ ಇದೇ ರಮೇಶ್ ಜಿಗಜಿಣಗಿ ಪುನರಾಯ್ಕೆಗೋಸ್ಕರ ಬಂದು ನಿಂತಾರ. ಅವರ ಬೆನ್ನ ಬೆನ್ನ ಅಲಗೂರವರು ಬಂದು ನಿಂತಾರ, ರಾಜು ಕಾಂಗ್ರೆಸ್ ಪಕ್ಷದಿಂದ. ಈಗ ನನ್ನ ಸಹೋದ್ಯೋಗಿ ವಿಜಾಪುರದಿಂದ ಮೊಹಮ್ಮದ್ ಯೂಸುಫ್ ಅವರು ಇದ್ದಾರ. ಇವರು ಪತ್ರಿಕಾಕರ್ತರಿದ್ದಾರ. ಯಾಕಂದ್ರೆ ವಿಜಾಪುರದ ಸಂಪೂರ್ಣ ಮಾಹಿತಿ ಇವ್ರಿಗೆ ಐತಿ. ಈಗ ಅವ್ರ ಜೊತೆ ನಾ ಚರ್ಚೆ ಮಾಡಕ್ ಬಂದೇನಿ. ಪ್ರತಿಯೊಂದು ವಿಡಿಯೋಗಳನ್ನ ನೋಡ್ಕೋತ ಹೋಗ್ರಿ, ಲೈಕ್ ಶೇರ್ ಮಾಡ್ಕೋತ ಹೋಗ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಎಂಥ ಅಭ್ಯರ್ಥಿ ನಿಮಗೆ ಬೇಕು, ಯಾವ ರಾಜಕಾರಣ ನಿಮಗೆ ಇವತ್ತು ಬಿಟ್ಟಿ ಭಾಗ್ಯಗಳು, ಕಾಂಗ್ರೆಸ್ ಕೊಟ್ಟಂಥ 5 ಗ್ಯಾರಂಟಿಗಳು ಬೇಕು, ಏನು ಭಾರತದ ಸದೃಢ ನಿರ್ಮಾಣ ಸಲುವಾಗಿ ಇವತ್ತು ಪ್ರಧಾನಮಂತ್ರಿ ಮೋದಿಯವರ ಕಾರ್ಯಕ್ರಮಗಳು ನಿಮಗೆ ಬೇಕು. ಆ ಅನಿಸಿಕೆ ನೀವು ನಮಗೆ ಹಾಕಬೇಕು. ಈಗ ವಿಜಾಪುರದ ಪರಿಸ್ಥಿತಿ ಹೇಳ್ತೀನಿ. ವಿಜಾಪುರದಲ್ಲಿ ರಾಜು ಅಲಗೂರವರು ಈಗ ಇಲ್ಲಿ ಇರುವಂಥ ನಗರದ ಶಾಸಕ ಆಗುವಂಥ ಪರಿಸ್ಥಿತಿಯಲ್ಲಿ ಸ್ವಲ್ಪದರಲ್ಲಿ ಸೋತಂಥ ಅಬ್ದುಲ್ ಮುಷ್ರೀಫ್ ಅವರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮ ಹಾಕಲಾಕತ್ತಾರ. ಈಗ ಅಬ್ದುಲ್ ಮುಷ್ರೀಫ್ ಅವರು ಪ್ರಯತ್ನ ಮಾಡಾಕತ್ತಾರ, ಹಮೀದ್ ಮುಷ್ರೀಫ್. ಇಲ್ಲಿ ವಿಜಾಪುರದ ಅನೇಕ ಜನರನ್ನ ನಾವು ಕೇಳಿದಾಗ ಹಮೀದ್ ಮುಷ್ರೀಫ್ ಅವ್ರದ್ದೊಂದು ನೆಟ್ವರ್ಕ್ ಐತಿ, ಅವ್ರದೇ ಆದಂಥ ಒಂದು ಸಂಘಟನೆ ಐತಿ. ಈ ಸಂಘಟನೆಯಿಂದ ರಾಜು ಅಲಗೂರ್ಗೆ ಪ್ಲಸ್ ಆಗ್ತೈತಿ. ಆದರೆ ಇಲ್ಲಿ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅದಾರ್ರಿ. ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವ ರೀತಿ ಇನ್ನು ಬಿಗ್ ಫೈಟ್ ಮಾಡ್ತಾರ, ಯಾವ ಬಿಗ್ ಟಾನಿಕ್ ಕೊಡ್ತಾರ, ಈ ಭಾರತೀಯ ಜನತಾ ಪಕ್ಷ ಆರಿಸ್ತೈತ್ಯೋ ಏನು ಕಾಂಗ್ರೆಸ್ ಆರಿಸ್ತೈತ್ಯೋ? ಇನ್ನು ನನ್ನ ಸಹೋದ್ಯೋಗಿ ಯೂಸುಫನ್ ಕೇಳ್ತೀನಿ, ಯಾವ ರೀತಿ ಪರಿಸ್ಥಿತಿ ಐತ್ರಿ ಯೂಸುಫ್ ಅವರ? ವಿಜಾಪುರದಲ್ಲಿ 2023ಕ್ಕೆ ನಾವು ಸಮೀಕ್ಷೆ ಮಾಡಿದ್ವಿ, ನಾವು ನೀವು ಕೂಡಿ. ಆವಾಗ ಕಾಂಗ್ರೆಸ್ಸದ ಮುನ್ಸೂಚನೆ ನಾವು ತೋರಿಸಿದ್ವಿ, ನಮ್ಮ ಭವಿಷ್ಯ ಆ ಟೈಪ್ ಆಗಿತ್ತು. ಈಗೇನು ಪರಿಸ್ಥಿತಿ ಐತ್ರಿ ಇಲ್ಲಿ ವಿಜಾಪುರದಲ್ಲಿ? ಕಾಂಗ್ರೆಸ್ ಮೇಲುಗೈ ಸಾಧಿಸ್ತೈತ್ಯೋ ಏನು ಭಾರತೀಯ ಜನತಾ ಪಕ್ಷ ಮೇಲುಗೈ ಸಾಧಿಸ್ತೈತ್ಯೋ? ರಾಜು ಅಲಗೂರ್ ಹೆಂಗ್ ಕ್ಯಾಂಡಿಡೇಟು, ಏನು ಜಿಗಜಿಣಗಿನ ಬೇಕು, ಏನು ಹೇಳ್ತೀರಿ ನೀವು?
ಇಬ್ರು ಪಕ್ಷದವ್ರು ನೋಡ್ರಿ, ಬರೀ ಮಾತಿನ ಗುಡ್ಡ ಕಟ್ತಾರೆ. ಯಾರು ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ವರ್ಕ್ ಯಾರು ಮಾಡಂಗಿಲ್ಲ. ನೀವು 5 ವರ್ಷದಿಂದ ನೋಡತ್ರಿ ಬಿಜಾಪುರ ಪರಿಸ್ಥಿತಿ ಏನದ. ಬರೇ ಕುಡಿಯಾಕ ನೀರ್ ಕೊಡ್ತೀವಿ, ಕುಡಿಯಾಕ ನೀರ್ ಕೊಡ್ತೀವಿ ಅಂತ ಚಲೋ ಕುಡಿಯಾಕ ನೀರೇ ಕೊಟ್ಟಿಲ್ಲ.
ಸೌಲಭ್ಯ ಕೊಡ್ತೀವಿ. ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಾಗ ಬಂದಾಗ 5 ಗ್ಯಾರಂಟಿ ಅಂತ ಕೊಡ್ತೀನಿ ಅಂತಾರ. ಈ 5 ಗ್ಯಾರಂಟಿ ಬಿಟ್ಟು ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಯಾರ? ಬರೀ ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಾರ. ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ರ ಮತ್ತೆ ಗಂಡ್ ಮಕ್ಳಿಗೆ ಉದ್ಯೋಗ ಕೊಡ್ಬೇಕಲ್ಲ. ಇಷ್ಟೇ ನಾವು ಈಗ ಗೋದಾವರಿ ಇದಕ್ ಲಾಡ್ಜ್ ಬಲ್ಲಿ ನಿಂತೀವಿ. ಸಾವಿರಾರು ಜನ ಇಲ್ಲಿ ಬ್ಯಾರೆ ಮತಕ್ಷೇತ್ರದಿಂದ ದುಡ್ಯಾಕ್ ಬರ್ತಾರೆ. ಅಲ್ಲೇ ತಮ್ಮ ತಮ್ಮ ಮತಕ್ಷೇತ್ರದ ಸಣ್ಣ ಪುಟ್ಟ ಏನಾರ ಕೆಲಸ ಮಾಡೋಕ್ ಉದ್ದೇಶ ಇಕ್ಕಾರ. ಮತ್ತೆ ಇಲ್ಲಿ ತನಕ ಯಾಕೆ ಬರ್ತಾರ ಊರ್ ಬಿಟ್ಟು? ಹೌದಲ್ರಿ? ಪ್ರತಿಯೊಂದ್ ತಾಲೂಕದಾಗ ತಮ್ಮ ತಮ್ಮ ಏನಾರ ಸ್ವಲ್ಪ ಗೌಂಡಿ ಕೆಲಸ ಮಾಡ್ತಾರ, ಸ್ವಲ್ಪ ಬಡಗ್ಯಾರ ಕೆಲಸ ಮಾಡ್ತಾರ, ಸ್ವಲ್ಪ ಫ್ಯಾಬ್ರಿಕೇಶನ್ ಮಾಡ್ತಾರ. ಏನಾರ ಇಂಡಸ್ಟ್ರಿ ಏರಿಯಾ ಉದ್ಯಮ ಆಧಾರ 5 ವರ್ಷ ಒಳಗೆ ಏನೂ ಆಗಿಲ್ಲ ಬಿಜಾಪುರ ಸಿಟಿ ಒಳಗೆ.
ಮತ್ತೀಗ ರಮೇಶ್ ಜಿಗಜಿಣಗಿ ಈಗ MP ಅದಾರಲ್ರಿ, ಅವ್ರೇನು ಮಾಡ್ಯಾರ ಅಭಿವೃದ್ಧಿ ಕಾರ್ಯಕ್ರಮ?
ಅವ್ರು 10 ವರ್ಷದಿಂದ ಏನೂ ಮಾಡಿಲ್ಲ. ಬರೀ ಎಲೆಕ್ಷನ್ಸ್ ಅಂತಾರ.
ಮತ್ತು ಅದು ಹೇಳು.
ಇಲೆಕ್ಷನ್ ಬಂದಾಗರಿ ಅದ್ರಿಗೆ ಬರ್ತಾರೆ ಎಲ್ಲರೂ. ಇಲೆಕ್ಷನ್ ಹೋಯ್ತಂದ್ರೆ ಯಾರೂ ಕಾಣಂಗಿಲ್ಲ.
ನೋಡ್ರಿ, ಇಲ್ಲಿ ಯುವಕರು ಭಾಳ ಅದಾರ, ಕೂಲಿಕಾರ ಜನ ಅದಾರ, ಕಾರ್ಖಾನೆಗಳು ಬೇಕು, ನಿರುದ್ಯೋಗಿ ವಿದ್ಯಾವಂತ ಹುಡುಗರು ಅದಾರ. ಅವ ದುಡಿಯೋ ಕೈಗಳಿಗೆ ರಟ್ಟಿ ಕೆಲಸ ಬೇಕು. ಅವ್ರು ಏನಾದರೂ ಒಂದು ನೌಕರಿ ಮಾಡ್ಕೊಂಡು ತಮ್ಮ ತಂದೆ ತಾಯಿ ಜೀವನೋಪಾಯ ಮಾಡುವಂಥ ಪರಿಸ್ಥಿತಿ ಬೇಕು. ಅದನ್ನ ಇಲ್ಲಿ ಲೋಕಸಭಾ ಸದಸ್ಯ ಯಾಕೆ ವಿಚಾರ ಮಾಡೋದಿಲ್ಲ? ಇಲ್ಲಿ ಲೋಕಸಭಾ ಸದಸ್ಯ ಹೆಂಗಿರ್ಬೇಕು? ಜನರ ಮನಸ್ಸು ಗೆಲ್ಲುವಂಥ ರಾಜಕಾರಣದ ಪ್ರತಿನಿಧಿ ಇಲ್ಲಿ ಇರಬೇಕು. ಆದ್ರೆ ಇಲ್ಲಿ ಏನು ನಡೆದೈತ್ರಿ ವಿಜಾಪುರದಾಗ? ನೀವು ಹೋಟ್ ಹಾಕ್ತೀರಿ, ಮನೆ ಹಾಕ್ಕೊಂತೀರಿ. ಎಷ್ಟು ವರ್ಷದಿಂದ ವಿಜಾಪುರ ನೋಡ್ತೀವಿ, ಹಂಗೈತಿ ಹಂಗೈತಿ. ಏನು ಬದಲಾವಣೆ ಆಗೈತಿ?
ಹಂಗೆ ಅದಲ್ರಿ.
ಏನು ಕಾರ್ಖಾನೆ ಬಂದಾವ? ಏನಾದರೂ ಮಹಿಳಾ ಸಬಲೀಕರಣ ಯೋಜನೆ ಬಂದಾವ?
ಉದ್ಯೋಗ ಕಾರ್ಖಾನೆ ಇದ್ರೆ ಏನ್ರ ಜನ ನುಗ್ತದ್ರಿ.
ಕಾರ್ಖಾನೆಗಳು ಏನು ಬಂದಾವ?
ಈಗ ಕಾರ್ಖಾನೆ ಇಲ್ಲ ಅಂದ್ರೆ ಇಲ್ಲಿ ಏನ್ ಜನ ಏನ್ ಕಲ್ಸ್ತಾರೆ?
ಹಾ,
ಈಗ ಬಡವ್ರ ಪರಿಸ್ಥಿತಿ ಕೇಳ್ರಿ.
ಏನಂದ್ರಿ?
ಈಗ ನೋಡ್ರಿ,
ಕಾರ್ಖಾನೆ ಯಾವ ರೀತಿಯಲ್ಲಿ ಈಗ ಫ್ಯಾಕ್ಟ್ರಿ ಒಳಗ ನಾವ್ ಏನ್ ರೀತಿ ಅಂದ್ರೆ ಎಲ್ಲಾರು ಏನಾರ ನಾವ್ ತೊಡಗ್ತೇವೆ ಅಲ್ಲಿ.
ದುಡಿತೀವಿ ದುಡಿತೀವಿ.
ಈಗ ನಮ್ಗ ಏನು ಇಲ್ಲ, ಏನು ಕೆಲಸನೇ ಇಲ್ಲ ಅಂದ್ರೆ ಕೈಲಿ ಖರ್ಚಾರ್ಸಕ್ಕೆ 50 ಕಿಲೋಮೀಟರ್ 30 ಕಿಲೋಮೀಟರ್ ಬಂದ್ ನಾವೇನು ಖಾಲಿ
ನಾ ಅದೇ ಹೇಳತ್ತೀನ್ರಿ, ಪ್ರತಿಯೊಂದ್ ಮತಕ್ಷೇತ್ರ ಒಳಗ ತಮ್ ತಮ್ ಕೆಲ್ಸ ನೀವ್ ಏನ್ ಉದ್ಯೋಗ ಮಾಡ್ತಿರಲ್ಲ ಆ ತರ ಕಾರ್ಖಾನೆ ಅದು ಸರ್ಕಾರ ಕಡೆಯಿಂದ ಬಂದ್ರ ನೀವ್ ಯಾಕೆ ದುಡ್ಯಾಕ್ ಬರ್ತೀರಿ ಇಲ್ಲಿ?
ನಾವ್ ಬರುದಿಲ್ರಿ ಸರ.
ಹೌದಲ್ರಿ?
ನಾವು ನಮ್ಗೆ ಅಲ್ಲಿ ಉದ್ಯೋಗ ಹಚ್ಲಾಕ ಅಲ್ಲಿ ಹೊಟ್ಟೆ ತುಂಬಲಕ್ಕ ಇಲ್ಲಿ ಬರ್ತದಲ್ಲ ಜನ. ಅಲ್ಲಿ ಒಳಗ ಹಳ್ಳಿ ಒಳಗಾದ್ರೂ ಹಳ್ಳಿ ಒಳಗ ಅಲ್ಲಿ ಸಿಟಿ ಒಳಗ ಏನು ಇಲ್ಲ, ಇಲ್ಲ ಏನ್ ಮಾಡಕ್ ಸಾಧ್ಯ ಇದೆ ಹೇಳಿ?
ಈಗ ಮೊದಲೇ ಈಗ ಅದೇ
ಬರೇ ಕೂಲಿ ಕೂಲಿನಲ್ಲಿ ಮಾಡೋದು, 300-400 ಜೀವನ ಮಾಡೋದು. ಮತ್ತು ಈ MPಗಳು ಆರಾಮ್ ಐಷಾರಾಮಿ ಜೀವನ ಮಾಡ್ಕೋತ ಆಸ್ತಿ ಪಾಸ್ತಿ ಮಾಡ್ಕೋತ ಅಂತ
ಅವ್ರಾರ ಕೂತ ಬಿಡುದು. ನಮ್ಮ ತ್ರಾಸ ಯಾರು ಕೇಳೋರು ಯಾರು ಇಲ್ಲಿ? ಬಡಬಗ್ರು ಯಾರು ಕೇಳೋದು? ತ್ರಾಸ ಯಾರು ಕೇಳೋದಿಲ್ಲ. ಇಷ್ಟೇ ಇದೆ ಏನು ನಡಿ ಹೋಗ್ಬಿಡಿ ಬಾಬು.
ಅಪ್ಪ ಗೆದ್ದು ಬಂದ ಮ್ಯಾಗ ಮಗ ಗೆದ್ದು ಬರ್ತಾನ, ಮಗ ಸೊಸಿ ಗೆದ್ದು ಬರ್ತಾನ, ಅವ್ರದೇ ರಾಜಕೀಯ ನಡ್ದದ.
ಮಗ ಬಂದ ಅವ್ರ ತಮ್ ತಮ್ ಸ್ವಾರ್ಥಿಗಳನ್ನ ಪಡಿತಾರೆ. ಇವ್ರು ಯಾರು ಬಡವ್ರನ್ನ ಯಾರು ಎತ್ತಾಕ್ರು ಯಾರು ನೋಡೋದಿಲ್ಲ. ಯಾರು ನೋಡ್ತಾರೆ ಹೇಳ್ರಿ?
ನೋಡ್ರಿ ವೀಕ್ಷಕರೇ, ಬಹಳ ಗಮನ ಹರಿಸಿ ಕೇಳ್ರಿ ಇದನ್ನ ವಿಷಯ.
ಎಲ್ಲಾರು ತಮ್ ತಮ್ ಸ್ವಾರ್ಥಿ ಅಷ್ಟೇ ಮಾಡ್ಕೊಳ್ಳೋರು.
ಇವತ್ತು ಒಬ್ಬ ಬಡ ಕೂಲಿಕಾರ
ಈ ಬಾರಿ ಯಾರಿಗೆ ಆಯ್ಕೆ ಮಾಡ್ತೀರಿ ನೀವು ಬಿಜಾಪುರ ಮತಕ್ಷೇತ್ರ ಜಿಲ್ಲೆ?
ಈ ಬಾರಿ ಏನದಲ್ರಿ, ನಾವೇನಲ್ಲ ಅವ್ರವ್ರ ವಿಚಾರ ನಾವ್ ಹೆಂಗ್ ಹೇಳಕ್ ಬರ್ತದ?
ನೀವು ಯಾರಿಗೆ ಇದು ಮಾಡ್ತೀರಿ?
ನಮ್ದು ಈ ಬಸ್ಸನ್ ಬಾಗಿಡ್ ಬರ್ತದೆ.
ಅದು ಬಂದ್ರೆ ಬಿಜಾಪುರ ಜಿಲ್ಲೆಗೆ ಬರ್ತದಲ್ಲ.
ಹಾ, ಅದು ಬರ್ತದೆ.
ಇಲ್ಲಿ MPನ ಬರ್ತೈತಿ ಅದು.
ಹಾ, MP ಅಂತೀರಿ, ಯಾರು ಕಾಂಗ್ರೆಸ್ ಮಾಡ್ತೀರಿ ನೀವ್ರಿ?
ನಮ್ಮ ಅಲ್ಲಿ ಕಾಂಗ್ರೆಸ್ ಮಾಡ್ತಾರೆ. ಇದ್ ಹೇಳ್ಬೇಕು.
ಜೋರ್ ಜೋರ್ ಬೋಲೋ.
ಹೇಳ್ರಿ
ಹಮಾರ ಕಾಂಗ್ರೆಸ್ ಅಲ್ಲ.
ಕಾಂಗ್ರೆಸ್.
ನಿಮ್ಮ ಅಭಿಪ್ರಾಯ ಏನು?
ನೀವು ಯಾರು ಮಾಡ್ತೀರಿ?
ನಾವು ಮೋದಿಗೆ ಮಾಡ್ತೇವ್ರಿ.
ಮೋದಿ ಮಾಡ್ತೀರಿ. ಮೋದಿ ಬರ್ತಾರೆ ಇಲ್ಲಿ ನಿಮ್ ಕೆಲಸ ಕೊಡಕ?
ಇಲ್ಲ, ರಮೇಶ್ ಜಿಗಜಿಣಗಿ.
ರಮೇಶ್ ಜಿಗಜಿಣಗಿ.
ಎಲ್ಲ ಒಂದೇ ಆಯ್ತು.
ಒಂದ್ 5 ಕೆಲಸ ಹೇಳ್ರಿ ರಮೇಶ್ ಜಿಗಜಿಣಗಿ ಚಲೋ ಮಾಡಿದ್ದು.
ಐದ್ರಿ.
ಏನ್ ಮಾಡಿದ್ ಹೇಳು.
ಮತ್ತ ರೊಕ್ಕ ಹಾಕ್ಯಾರಿ.
ಯಾರಿಗೆ ಹಾಕ್ಯಾರ?
2-2 ಸಾವಿರ ರೂಪಾಯಿ ಹೊಲಕ್ಕ, ನಮ್ಮ ಹೊಲ ಪರಿಹಾರ.
ಯಾರು?
ಯಾರ್ ಹಾಕ್ಯಾರ?
ಮೋದಿ ಹಾಕ್ಯಾನ್ರಿ.
ಹಾಕ್ಯಾರ. ಮತ್ತೆ?
ಮತ್ತ ಗ್ಯಾಸ್ ಕೊಟ್ಟಾನ್ರಿ. ಮತ್ತ ಪೈಖಾನೆ ಕೊಟ್ಟಾನ್ರಿ. ಪೈಖಾನೆ ಸಂಡಾಸ್ ಪೈಖಾನೆ.
ಪೈಖಾನೆ ಮಾಡ್ರಿ ಒಂದೇ.
ಪೈಖಾನೆ ಸಂಡಾಸ ಹೊರಗ್ ಹೋಗಿದ್ರ ಎಲ್ಲಾರು, ಈಗ ಒಳಗ್ ಮನ್ಯಾಗ ಮಾಡ್ಯಾರ.
ಮನ್ಯಾಗ ಒಳಗೆ ಮಾಡ್ರ.
ಹೊರಗ್. ಮತ್ತ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ನೌಕರಿ ಕರದಾರ.
ಎಲ್ಲಾ ಜನರು ಎಲ್ಲ
ವಿದ್ಯಾರ್ಥಿಗಳಿಗೆ ನೌಕರಿ ಕೊಡತ್ತ.
ಮತ್ ಸೀಟ್ ಮಾಡ್ಯಾನ್ರಿ. ಸೀಟ್ ಮೊದಲ್ ಇದ್ರ ಈಗ ಸೀಟ್ ಆಗ್ಯಾದ.
ನಿಮ್ ಸಾಲಿ ಎಟ್ಟಾಗಿದ್ರಿ?
12ನೇ ತೆಗ್ಯದ.
12. ಇಲ್ಲಿ ಏನ್ ಮಾಡಕ್ ಬಂದ್ರಿ?
ಈ ಕೂಲಿ ಕೆಲಸ ಮಾಡಕ್ ಬಂದ್ರು.
ಯಾಕ್ರಿ 12ನೇ ಕಲ್ತ್ ಕೂಲಿ ಕೆಲಸ ಯಾಕೆ ಮಾಡಕ್ ಬಂದ್ರಿ?
ಮತ್ತ ಇದು ಆಗಿಲ್ರಿ, ಪರ್ಸೆಂಟೇಜ್ ಬೇಕು, ಕಾಸ್ಟ್ ಬೇಕಲ್ಲ.
ಅದು ಯಾರು ಮಾಡ್ಬೇಕು? ಸೆಂಟ್ರಲ್ ಗೌರ್ಮೆಂಟ್ ಮಾಡ್ಬೇಕಲ್ಲ.
ಹಾ, ಮಾಡ್ಬೇಕು, ಅದು ಮಾಡ್ಬೇಕು. ಮತ್ ನೋಟ್ ಒಂದ್ ಬ್ಯಾನ್ ಮಾಡ್ಯಾನ್ರಿ, ಅದೊಂದ್ ಚಲೋ ಆಗ್ಯದ.
ನೋಟ್ ಬಂದಿ ಮಾಡ್ರಿ.
ಬ್ಯಾನ್ ಮಾಡ್ಯಾನ್ರಿ, ಅದು ಚಲೋ. ಯಾಕಂದ್ರೆ ಶ್ರೀಮಂತ ರೊಕ್ಕನೇ ಹೋಗ್ಬಿಟ್ಟವ್ರಿ. ನೋಟ್ ಬ್ಯಾನ್ ಮಾಡಿದ್ ಬಾಳ ಒಳ್ಳೇದಾಗ್ಯದ್ರಿ.
ನೋಟ್ ಬಂದಿ.
ಆದ್ರೆ ನಮ್ಗ ಸ್ವಲ್ಪ ತ್ರಾಸ ಆಗ್ಯದ್ರಿ ಪಾಳ್ಯಾಕ ನೀ ತೊಳಕ. ಏನ್ ಗಳಿಸಿರ್ತಾರಲ್ರಿ ಅವ್ರ ನೋಟ್ ಎಲ್ಲ.
ನೋಟ್ ಬಂದಿ ಏನ್ ಮಾಡಿದ್ರಲ್ಲ, ಶ್ರೀಮಂತರು ಯಾರು ಪಾಳಿ ಹಚ್ಚಿಲ್ಲ, ಬಡ್ರು ಪಾಳಿ ಹಚ್ಚಿಲ್ಲ.
ಅವ್ರ ಅಲ್ಲಿ ಹೊಳೆ ಹೋಗೋದಾರ, ಸುಟ್ಟಾರ, ಮಣ್ಣ ಮುಚ್ಚಾರ್ರಿ. ಹಿಂಗಾಗ್ಯದ್ರಿ. ನಮಗೇನು ತ್ರಾಸ ಆಗಿಲ್ಲ ಬಡವ್ರಿಗೆ.
ಶ್ರೀಮಂತರು ರೊಕ್ಕ ಸುಟ್ಟಾರ, ಬಡ್ರು ಪಾಳಿ ಹಚ್ಚಾರ.
ಪಾಳೆ ಹಚ್ಚಿ ಬ್ಯಾಂಕಿಗೆ ಬ್ಯಾರೆ ರೊಕ್ಕ ಇದು ಮಾಡ್ಕೊಂಡಾರಿ. ಆ ನಿಂದ್ರಕ್ಕೆ ತ್ರಾಸ ಆಗ್ಯದ ಪಾಳ್ಯದಾಗ, ಏನ್ ತ್ರಾಸ ಆಗಿಲ್ಲ ನಮ್ಗ. ರೊಕ್ಕ ನಮ್ ಮುಣಗಿಲ್ಲ.
ಈ ಪರಿಸ್ಥಿತಿ ಐತ್ರಿ ನಮ್ಮ ಬಿಜಾಪುರ ಜಿಲ್ಲೆ.
ಬಡತನ ಪರಿಸ್ಥಿತಿ. 300-400 ಕೂಲಿಕಾರ ಮಾಡೋರು, ಸಾಲಿ ಕಲ್ತಾರ, ನೌಕರಿ ಇಲ್ಲ. ಎಂದಾದರೂ ಇವರು ಒಂದ ದಿವಸ ಏನಾದರೂ ಆ MP ಹೋಗಿ ಘೇರಾವ್ ಹಾಕ್ಯಾರ?
ಇಲ್ಲ.
ಯಾಕಪ್ಪ ಇಲ್ಲಿ ಕಾರ್ಖಾನೆ ತರುವುದಿಲ್ಲ, ನೀ ದಿಲ್ಲಿಗೆ ಹೋಗಿ ಕುಂತಿ, ಲೋಕಸಭಾದಾಗ ಏನು ನಮ್ಮ ಬಗ್ಗೆ ಏನು ಒದರುವುದಿಲ್ಲ, ಅಲ್ಲಿ ಹೋಗಿ ಪ್ರಶ್ನೆ ಕೇಳುವುದಿಲ್ಲ. ಎಂದಾದರೂ 5 ವರ್ಷಕ್ಕೊಮ್ಮೆ ಓಟ್ ಹಾಕೋದು ಅಷ್ಟೇ ಜನ. ಅಂದ್ರೆ ಈ ಜನ ಬಕರಾಗಳಾಗ್ಯಾರ. ಆ MP ಎಂದಾದರೂ ಘೇರಾವ್ ಹಾಕಿ ಇಲ್ಲಿ ಇಂಥ ಕಾರ್ಯಕ್ರಮ ಹಾಕಪ್ಪ, ಇಲ್ಲಿ ಇಷ್ಟು ಕಾರ್ಖಾನೆಗಳು ಮಾಡು, ನಿರುದ್ಯೋಗಿ ವಿದ್ಯಾವಂತ ಹುಡುಗರು ಅದಾರ, ಈ ಗಟ್ಟಿ ಹುಡುಗರು ಅದಾರ, ಕೆಲಸ ಮಾಡವ್ರ ರಟ್ಟಿಗೆ, ಅಂಥವ್ರಿಗೆ ಕೆಲಸ ಕೊಡಂತೇಳಿ ಎಂದಾದ್ರೂ MP ಘೇರಾವ್ ಹಾಕ್ಯಾರೇನ್ರಿ ಇವರು? ಇವ್ರದ್ದು ಬರೀ ಓಟ್ ಹಾಕೋದಷ್ಟ ಕರ್ತವ್ಯ ಅಲ್ಲ, ಈ ಜನಾನು ಘೇರಾವ್ ಹಾಕ್ಬೇಕ. ಅವು ನಮ್ಮ ಜನಪ್ರತಿನಿಧಿ, ನಾವು ಓಟ್ ಹಾಕಿದಂತ ಮನುಷ್ಯ ಇವತ್ತು ಅವು ಕೋಟ್ಯಾಧೀಶ ಕೋಟ್ಯಾಧೀಶ ಕೋಟ್ಯಾಧೀಶ.
ದೊಡ್ಡವರು.
ನೋಡ್ರಿ,
ನಾವು ಬೆಳೆಸಿದಾಗ ಅವ್ರು ಮುಂದೆ ಬಂದಾರ್ರಿ.
ಇದು ಇದು ಏನ್ ಎಲೆಕ್ಷನ್ ಅದಲ್ಲ,
ನಾವ ಬೆಳೆಸಲಿಕ್ಕ ಮುಂದೆ ಬರ್ತೀವಿ.
ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಏನ್ ಮಾಡ್ತಾರೋ ಅದನ್ನ ನೋಡಿ ಹಾಕ್ಬೇಕು.
ಇಲ್ಲಿ ಮಾತಾಡ್ತಿಲ್ಲ.
ಏ ಯಾಕೆ
ಅವ್ನ ಮುಂದೆ ಮಾತಾಡ್ಬೇಕಾರ
ಅವ್ರು ಇಲ್ಲಿ ಬರಂಗಿಲ್ಲ, ಅವ್ರ ಮುಂದೆ ಬರಂಗಿಲ್ಲ ಅವ್ರ.
ಬರಂಗಿಲ್ಲ ಅಂತಂದ್ರೆ ಹೋಗಿ ಮಾತಾಡು.
ಬರಂಗಿಲ್ಲ ಅವ್ರು. ಬರಂಗಿಲ್ಲ ಅವ್ರು ಇಲ್ಲಿ.
ಹಿಂದ್ ಒಂದ್ ನಾಲ್ಕು ಹುಡುಗರು ಬರ್ತಾರೆ, ಹಾಕಿ ತಿಡ್ತಾರೆ.
ಕಂಪ್ಲೀಟ್ ತಗೋದಾನೆ.
ಬರಂಗಿಲ್ಲ ಅವ್ರು ಇಲ್ಲಿ.
ತಿಡ್ತಾರೆ.
ಈಗ ಇಂಥವ್ರು ಬಡ್ರ ಮೇಲೆ ಕರುಣೆ ಇರ್ತೈತಿ, ಮಾಡ್ತಾರೆ.
ಮುಂದ್ ಬರ್ರಿ.
ಹೊಳ್ಳಿ ಬರಂಗಿಲ್ಲ ಅವ್ರು ಇಲ್ಲಿ.
ಈಗ ಕರ್ನಾಟಕಕ್ಕೆ ಮಾಡ್ತಾನ
ಹೇಳ್ರಿ, ಏನ್ರಿ ಹೆಸರು ಏನ್ ನಿಮ್ದು?
ವಿಠಲ್ ಬಿರದಾರ್ರಿ,
ಮೈಸೂರು ಎರಡು.
ಹಾ,
ಕಜಾಪುರ.
ಏ ದಾರಿ ಬಿಡು.
ಹೇಳ್ರಿ, ಏನ್ ಏನ್ ವಿಷಯ?
ಓಟ್ ಹಾಕುತ್ತಾಕ ಅಟ್ಟೆ ನಂಬಸ್ತಾರ.
ಹಾ,
ಓಟ್ ಹಾಕ್ತಿಲ್ಲ ವಾಳಿ ಕೈ ಸತ್ಯ ಅದ ಮಾತಾಡ್ಸ ಬರಂಗಿಲ್ಲ ಯಾರು.
ಹಾ,
ನಾವು MP ಬರಲ್ಲ, MLA ಬರಂಗಿಲ್ಲ.
ನೀವು ಸಾಲಿ ಕಲ್ತೀರಿ?
ನಾವು ಹೆಬ್ಬಟ್ಟ ನೋಡ್ರಿ.
ಹೆಬ್ಬಟ್ಟಿದಿರಿ.
ಹಾಂ ರೀ.
ಈ ಬಾರಿ ಬಿಜಾಪುರ ಜಿಲ್ಲೆ ಯಾರಿಗೆ ಆಯ್ಕೆ ಮಾಡೋದ್ರಿ ನೀವು?
ಯಾರು ರೀ? ಈಗ ಕಾಂಗ್ರೆಸ್ ರೀ, ರಾಜ ಅಳಗುರ್.
ಕಾಂಗ್ರೆಸ್ ಮಾಡ್ತೀರಿ?
ಹಾಂ
ಕಾಂಗ್ರೆಸ್.
ಅಂದ್ರೆ ಬದಲಾವಣೆ ಬಯಸವ್ರ.
ಹಾ,
ಈಗ ಜಿಗ್ಜನಿಗೆ ಸಾಕು, ಈಗ ರಾಜು ಅಲ್ಗೂರ್ ಬೇಕು.
ಸಾಕ್ರಿ. ನಮ್ಮ ಹೊಳ್ಳಿ ಬಂದೇ ಇಲ್ಲ ಅವ್ರಿಗೆ. ನಮಗೆ ಏನ್ ತೋರ್ಸ ನಮಗೆ ಮೋತಿ
ಏ ದಮ್ ನಮ್ಮ ಅಬ್ಬಾರ್ ಮಾತಾಡ ಮತ್ತೆ.
ಗೆದ್ದು ಬಂದಿದ ಮ್ಯಾಗ ಅವರು ನಿಮ್ಗೆ ಮಾರಿನೇ ತೋರ್ಸಿಲ್ಲ.
ಎಲ್ಲಿ ಬಂದೇ ಇಲ್ಲ ಅವ್ರು ಬಿಜಾಪುರಕ್ಕೆ.
ಹಾ,
ಅವು ಹೋಗಿ ಅಲ್ಲಿ ದಿಲ್ಯಾಕ ಕುಂದ್ರರು. ಇಲ್ಲಿ ನಾವು ದುಡ್ಡು ತಪ್ಪಿಲ್ಲ ಬುತ್ತಿದ್ರೆ
ದುಡಿಯೋ ಕೈ ನೋಡಿ ವೀಕ್ಷಕರೇ, ಜನಾಭಿಪ್ರಾಯ, ಜನರಕ್ಷೆ, ಜನರ ಅಭಿಪ್ರಾಯ.
ಎಂದ್ ಬಂದಾರ ನೋಡ್ರಿ, ಬುತ್ತಿ ತಗೊಂಡ್ ಕೈ ಕಟ್ಕೊಂಡ್ ಬಂದಿರ್ತಾವ.
ಜನ ಕೂಲಿಕಾರ ಜನ ಏನ್ ಮಾತಾಡ್ತಾರ, ಆ ಕೂಲಿಕಾರ ಜನ ತಮ್ಮ ಅಭಿಪ್ರಾಯ ಏನ್ ಹೇಳ್ತಾರ, ಇದು ಇವತ್ತು MP ಕೇಳ್ಬೇಕು.
ಬಂದಾರ. ಯಾವ ಅದೇ ಹತ್ರ ಕಾಂಗ್ರೆಸ್ ನೋಡ.
ಯಾವನೇ ಇವತ್ತು ರಾಜು ಅಲ್ಗೂರ್ ಆರಿಸಿ ಬರ್ಲಿ, ಜಿಗ್ಜಿನ್ಗೆ ಆರಿಸಿ ಬರ್ಲಿ, ಇಲ್ಲಿ ಜನರ ಕೂಗು ಏನೈತ್ರಿ? ಒಂದು ಕೂಲಿ ಕೆಲಸ ಮಾಡೋರಿಗೆ ಒಂದು ಉದ್ಯೋಗ ಭರವಸೆ ಕೊಡ್ರಿ. ಮಹಿಳೆಯರು ಭಾಳ ಅದಾರ, ಅವ್ರಿಗೆ ಒಂದು ಸಬಲೀಕರಣ ಯೋಜನೆ ಕೊಡ್ರಿ.
ಹಾ
ವಿದ್ಯಾವಂತ ಯುವಕರದಾರ, ಅವ್ರಿಗೆ ಶಿಕ್ಷಣದ ಉಚಿತ ಶಿಕ್ಷಣ ಕೊಡ್ರಿ. ಒಳ್ಳೊಳ್ಳೆ ಹಾಸ್ಪಿಟಲ್ ಮಾಡ್ರಿ, ಶಿಕ್ಷಣ ಕೇಂದ್ರ ಮಾಡ್ರಿ, ಗ್ರಂಥಾಲಯ ಮಾಡ್ರಿ, ಶುದ್ಧ ಕುಡಿಯಾಕ ನೀರು ಕೊಡ್ರಿ. ಇದನ್ನಾದ್ರೂ MP ಮಾಡ್ಬೇಕಲ್ಲ.
ಮತ್ತೆ ಮಾಡ್ಬೇಕಲ್ರಿ.
ಮಾಡ್ಬೇಕಲ್ಲ,
ಈ ಮೂಲಭೂತ ಸೌಲಭ್ಯ ಏನು?
ಮಾಡ್ಬೇಕು.
ಏ ಮೇನ್ ಇದ್ದಿದ್
ಮೂಲಭೂತ
ಒಂದು ಕುಡಿಯೋ
ಮಾಡ್ಬೇಕಲ್ಲ.
ಸೌಲಭ್ಯನೇ ಇಲ್ಲ.
ನೀರು.
ಈಗ ನೋಡ್ರಿ, ಬಿಜಾಪುರ ಸಿಟಿ ಇಟ್ಟ ವಾತಾವರಣ ಕೆಟ್ಟೈತಿ ಅಂದ್ರ ಸಾವಿರಾರು ಅಸ್ತಮಾ ಪೇಷಂಟ್ ಅದಾವ.
ಏನೇನು
ಇವರು eco machine, air quality check ಮಾಡೋ ಮಷಿನ್ ಹೋಗಿ ಅಲ್ಲಿ ಗುಡ್ದಾಗ ಇಟ್ಟಾರ. ಅದು ತಂದು ಇಲ್ಲೇ ಇಡ್ಬೇಕು. ಇಟ್ಟಿದ್ರೆ ಗೊತ್ತಾಕದ ಇದು ಗ್ರೀನ್ ಸಿಟಿ ಏನ್ ಹೆಂಗದ ಅಂತೇಳಿ, ವಾತಾವರಣ ಎಷ್ಟು ಕೆಟ್ಟದ ಅಂತೇಳಿ.
ಫ್ರೀ ಮಾಡಿದ್ರ ಚಲೋ ಮಾಡಿದ್ರ ಯಾಕ ಬಸ್ ಫ್ರೀ ಮಾಡುದು ಇದು ಎದಕ್ ಮಾಡ್ಬೇಕ್ರಿ? ತಿಂಗಳ 2-2 ಸಾವಿರ ರೂಪಾಯಿ ಎದಕ್ ಕೊಡ್ಬೇಕು?
ಹಾ,
ದವಾಖಾನಿ ಮಾಡಿದ್ರ ದವಾಖಾನಿಗೆ ಇತ್ತಲ್ಲ ಇನ್ಕಮ್.
ಸಾಲಿ ಹುಡುಗರು ಕೊಟ್ಟರೆ ನಡೀತಿಲ್ಲ.
ಐತಿಹಾಸಿಕ ನಗರ ಗೊಮ್ಮಟ ನಗರಿಯ ಜನಾಭಿಪ್ರಾಯ ಯಾವ ಚೌಕ್ರಿ ಇದು?
ಇದು ಗೋದಾವರಿ ಚೌಕ್.
ಗೋದಾವರಿ ಗೋದಾವರಿ ಚೌಕ್.
ಗೋದಾವರಿ ಚೌಕದಲ್ಲಿ ಒಂದು 50-60 ಜನ ತಮ್ಮ ತಮ್ಮ ಅಭಿಪ್ರಾಯ ಹೇಳಿದರು. ಈ ಐತಿಹಾಸಿಕ ಗುಮ್ಮಟ ನಗರಿಯಲ್ಲಿ ಜಗತ್ತು ವಿಖ್ಯಾತ ಗೋಳು ಗುಮ್ಮಟ ಐತಿ, ವಿದೇಶಿಗರು ಬಂದು ನೋಡ್ತಾರ. ಆದ್ರೆ ಇಲ್ಲಿ ಬಡತನ ಪರಿಸ್ಥಿತಿ ಹಂಗೈತಿ ನೋಡ್ರಿ. ಇವತ್ತು ದುಡಿಯೋರಿಗೆ 300-400 ರೂಪಾಯಿ ಕೂಲಿ ಸಿಗ್ಬೇಕಾದ್ರೆ ಪಾಪ ಬಂದಿರ್ತಾರ. ಇಂಥ ಈ ಬಡ ಕೂಲಿಕಾರರಿಗೆ ಒಂದು ಒಳ್ಳೆಯ ಪರಿಹಾರ ಕೊಡೋ ಸಲುವಾಗಿ ಇವತ್ತು ಯಾರು ರಾಜು ಅಲವೂರ್ಗೇನೋ ಇದು ಸವಾಲೈತಿ, ರಮೇಶ್ ಜಿಗ್ಜಿನ್ಗಿರ್ಗೂ ಸವಾಲೈತಿ. ನೀವು ಆರಿಸಿ ಬಂದು ದಿಲ್ಯಾಗ ಆರಾಮ ಐಷಾರಾಮಿ ಏರ್ ಕಂಡೀಷನ್ದಾಗ ಕೊಂಡಾಕ ಹೋಗ್ಬೇಡ್ರಿ. ಇಂಥ ಬಡವರು ಕೂಗು ಕೇಳ್ರಿ, ಅವ್ರದ್ದು ಏನು ಐತಿ ಕೆಲಸ ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತದ ಅಸ್ತ್ರದಿಂದ ನಿಮ್ಮನ್ನ ಕಾಯಂ ಮನ್ಯಾಗ ಕುಣಿಸುವಂಥ ಶಕ್ತಿ ಇವ್ರ ಕಡೆ ಐತಿ, ತಿಳ್ಕೊರಿ ಅದನ್ನ.
ಮತ್ತೆ ಹೋಗಿ AC ರೂಮ್ದಾಗ ಕುಂದಿರ್ತಾರ ಅವ್ರಲ್ಲಿ.
ಬರಾಬರಿ ಬರಾಬರಿ.
ಅವ್ರು ಹೋಗಿ AC ರೂಮ್ದಾಗ ಕುಂದಿರ್ತಾರ ಇಲ್ಲಿ ದಿಲ್ಯಾಗ. ಈಗ ನಮ್ಮ AC room ನೋಡಿ ಬಿಸಿಲಾಗ ಇಲ್ಲಿ ನಡೆದ್ರೆ ನಮ್ಗೆ ಪರಿಸ್ಥಿತಿ.
ಏ ನಿನ್ ಹಣೆ ಬರ ಹಂಗೆ ಬರ್ತದ, ಏನ್ ಮಾಡುದು? ನೀ ಹೇಳ್ ಹೇಳವ, ನೀ ಹೇಳ್ತಿ ಹೇಳವ.
ಕುಡಕ್ ನೀರು ಮನ್ಯಾಗ.
ಅವ್ರ ಓಟ್ ಹಾಕೋರ್ ಮುಂದೆ ಹೇಳ್ಬೇಕು.
ಕಡಿ ಬಾ, ಆ ಕಡಿ ಕಡಿ ಬಾ.
ಹೇಳ್ರಿ ಹೇಳ್ರಿ ಏನ್ ಸಮಸ್ಯೆ ಏನಾದ್ರು?
ಹೇಳ.
ಈಗ ಕುಡಕ್ ನೀರು ಮನ್ಯಾಗ ಈ ಸದ್ದ 20 ದಿನ ಆಯ್ತು.
ಓಟ್ ಹಾಕೋರ್ ಮುಂದೆ ಹೇಳ್ಬೇಕು ಅವೆಲ್ಲ.
ಮತ್ 24 ತಾಸು ನೀರ್ ಕೊಡಾಕತ್ತೀವಿ ಅಂತ ಹೇಳ್ತಾರಲ್ಲ
ಯಾಕೆ ಕೊಟ್ಟಾರ್ರಿ?
ನೀರೇ ಇಲ್ರಿ.
ಯಾಕೆ ಕೊಟ್ಟಾರ್ರಿ?
ಕಾಂಗ್ರೆಸ್ ಅವ್ರು ಹೇಳತ್ತಾರ,
ಯಾರು
ಯಾಕೆ ಕೊಟ್ಟಾರ?
ಪ್ರತಿಯೊಂದು ಮನೆಗೆ 24 ತಾಸು
ಐತ್ರಿ, ಬಂದಿಲ್ಲ, ಬಂದ ನೀರೇ ಬಂದಿಲ್ಲ ಅವು.
ನೀರೇ ಇಲ್ಲ.
ನೀರೇ ಇಲ್ಲ.
ಅದರಿ ಬಡತನ ಐತಿ ನಿಮ್ ಪರಿಸ್ಥಿತಿ. ನಿಮ್ಮ MP ಕೇಳ್ಬೇಕು ನೀವು, ನಿಮ್ಮ MLA ಕೇಳ್ಬೇಕು. ನೀವು ಎಲ್ಲಿಯವರೆಗೆ ಕೇಳುವುದಿಲ್ಲ ಅಲ್ಲಿಯವರೆಗೆ ನೀವೆಲ್ಲ ಬಕರಾಗಳು. ನೆಕ್ಸ್ಟ್ ಹೋಗೋಣ ಮತ್ತೆ ಬೇರೆ ಕಡೆ. ಈಗ ನಾವು ನಮ್ಮ ಸಹೋದ್ಯೋಗಿ ಈ ಗೋದಾವರಿ ಚೌಕದಲ್ಲಿ ಕೆಲ ಜನರ ಅಭಿಪ್ರಾಯ ತೆಗೆದುಕೊಂಡು ಅವರವರ ಅಭಿಪ್ರಾಯಗಳನ್ನ ಕ್ರೋಢೀಕರಣ ಮಾಡಿದ್ದೀವಿ. ಇಲ್ಲಿ ಬದಲಾವಣೆ ಬಯಸ್ತಾರೆ ಜನ. ಇಲ್ಲಿ ಬದಲಾವಣೆ ಬಯಸಿದ ತಕ್ಷಣ ಯಾರನ್ನ ತರ್ತಾರ ಇನ್ನು ಕಾದು ನೋಡ್ಬೇಕಲ್ರಿ ಬರುವ 7ರಂದು. ಇನ್ನು ಮತ್ತೆ ಜನಾಭಿಪ್ರಾಯ ಸಲುವಾಗಿ ಮತ್ತೊಂದು ಏರಿಯಾಕ್ಕೆ ಹೋಗ್ತೀವಿ. ಕಡಕ ಜವಾರಿ ಕಾಕ ಮತ್ತು ನಾನು ಈ ಯೂಸುಫ್ ಅವರು. ನಮಸ್ಕಾರ.